Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ತುಂಬ ಸುಲಭವಾಗಿ ಅತ್ಯಂತ ಗರಿಗರಿಯಾಗಿ ಒಂದು ತಿಂಗಳು ಸ್ಟೋರ್ ಮಾಡಬಹುದಾದಂಥ ಕರ್ಜಿಕಾಯಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ಅಡುಗೆ ಕಲಿದಿದ್ದವರು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲು ಕರ್ಜಿಕಾಯಿ ಹೂರ್ಣನ ರೆಡಿ ಮಾಡ್ಕೊಳ್ಳೋಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಒಂದು 1/4 kg ಆಗುವಷ್ಟು ಶೇಂಗಾ ಅಂತಂದರೆ ಕಡಲೆ ಬೀಜನ ಹುರಿದು ಈ ಥರ ಬೇಳೆ ಬೇಳೆ ಥರ ಪುಡಿ ಮಾಡಿ ತಗೊಂಡಿದ್ದೀನಿ. ಒಂದು 3 ಸ್ಪೂನ್ ಆಗುವಷ್ಟು ಗಸಗಸೆನ ತೊಗೊಂಡಿದ್ದೀನಿ. ಒಂದು ಕೊಬ್ಬರಿನ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು, ಅದು ಕಪ್ಪು ಪಾರ್ಟ್ ಏನಿರುತ್ತೆ, ಸಿಪ್ಪೆ ಏನಿರುತ್ತೆ ಅದನ್ನು ತೆಗೆದು ಈ ಥರ ಸಣ್ಣ ಸಣ್ಣದಾಗಿ ತುರಿದು ಇಟ್ಕೊಂಡಿದ್ದೀನಿ ಕೊಬ್ಬರಿ ತುರಿಯೋ ಮಣೆಯಲ್ಲಿ. ಇದು ಒಂದು 150 ಗ್ರಾಮ್ ಅಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ಥರ ಸಕ್ಕರೆ ಏನು ಪುಡಿ ಮಾಡಿಲ್ಲ, ನಾರ್ಮಲ್ ಸಕ್ಕರೆನ ಆ್ಯಡ್ ಮಾಡ್ಕೋತಿರೋದು. 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ತೊಗೊಂಡಿದ್ದೀನಿ. ಒಂದು 5-6 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಇದನ್ನು ಅಂದರೆ ಹುರಿದು ಇಟ್ಕೊಂಡಿರೋಂತಹ ಎಳ್ಳನ್ನು ತೊಗೊಂಡಿದ್ದೀನಿ. ಒಂದು 100 ಗ್ರಾಮ್ ಆಗುವಷ್ಟು ಕಡಲೆ ಅಂತಂದರೆ ಕಡಲೆ ಪಪ್ಪು, ಹುರಿಗಡಲೆ ಅಂತಾರಲ್ವ, ಅದನ್ನು ಈ ಥರ ಮಿಕ್ಸಿಲಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಹೂರಣದ ಸಾಮಗ್ರಿಗಳೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಅಗಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೀನಿ.
ಅದಕ್ಕೆ ಇವಾಗ ಮೊದಲೇ ರೆಡಿ ಮಾಡ್ಕೊಂಡಿರುವಂತಹ ಬೇಳೆ ಮಾಡ್ಕೊಂಡಿರುವಂಥ ಕಡಲೆ ಬೀಜ, ಎಳ್ಳು, ಏಲಕ್ಕಿ ಪುಡಿ, ಸಕ್ಕರೆ, ಕೊಬ್ಬರಿ ಮತ್ತು ಗಸಗಸೆ ಮತ್ತು ಹುರಿಗಡಲೆ ಪುಡಿ ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾವು ಕರ್ಜಿಕಾಯಿಗೆ ಮಾಡುವಂತಹ ಹೂರಣ ರೆಡಿ ಆಗುತ್ತೆ.
ನೋಡಿ, ನಾವು ಫೈನಲಿ ಮಾಡ್ಕೊಂಡಿರುವಂಥ ಹೂರಣ ಈ ಥರ ಕಾಣಿಸ್ತಾ ಇದೆ. ಗರ್ಜಿಕಾಯಿಗೆ ಹಿಟ್ಟು ಕಲಿಸ್ಕೊಳ್ಳೋಕ್ಕೋಸ್ಕರ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 1/4 kgಗಿನ ಸ್ವಲ್ಪ ಜಾಸ್ತಿ ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಹಿಟ್ಟು ಚಪಾತಿಯಷ್ಟು ಸಾಫ್ಟಾಗಿರಬಾರ್ದು, ಸ್ವಲ್ಪ ಗಟ್ಟಿಗಿರಬೇಕು. ಆವಾಗ ಮಾತ್ರ ಕರ್ಜಿಕಾಯಿ ಸ್ವಲ್ಪ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಚಪಾತಿ ಥರ ಸಾಫ್ಟಾಗಿ ಕಲಿಸ್ಕೊಂಡ್ರೆ ರಬ್ಬರ್ ಥರ ಆಗುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ ಕರ್ಜಿಕಾಯಿ, ಅಷ್ಟು ಚೆನ್ನಾಗಾಗಲ್ಲ. ನೋಡಿ, ಈ ಥರ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಾಗುತ್ತೆ ಚಪಾತಿ ಹಿಟ್ಟಿಗಿಂತ.
ನೋಡಿ, ನಾನು ಫೈನಲ್ ಹಿಟ್ಟನ್ನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಕಲಸ್ಕೊಂಡ್ರೆ ಆಯಿತು. ಸ್ವಲ್ಪ ಗಟ್ಟಿಗೆ ಈ ಥರ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಇರಬೇಕು, ಆವಾಗ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಇದಕ್ಕೆ ಉಪ್ಪು, ಸಕ್ಕರೆ, ಅರಿಶಿನದ ಪುಡಿ ಏನೂ ಹಾಕೋದು ಬೇಡ, ಹಾಗೆ ವೈಟಿಗೆ ಚೆನ್ನಾಗಿ ಮಾಡ್ಕೋಬಹುದು. ಗರ್ಜಿಕಾಯಿನ ಲಟ್ಟಿಸ್ಕೊಳ್ಳೋಕ್ಕೋಸ್ಕರ ನೋಡಿ ಇಷ್ಟಪ್ಪದ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಈ ಥರ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡ್ರೆ ಸಾಕು. ನೋಡಿ, ನಾವು ಗರ್ಜಿಕಾಯಿ ಮೋಲ್ಡ್ ಬರುತ್ತಲ್ವ, ಅದಕ್ಕೆ ಸರಿಯಾಗಿ ಲಟ್ಟಿಸ್ಕೊಂಡ್ರೆ ಸಾಕು. ಸ್ವಲ್ಪ ಜಾಸ್ತಿ ಇದ್ದರೆ ಸಾಕು. ನೋಡಿ, ಇಷ್ಟ ಆಗಿದೆ. ಇದನ್ನು ಎಲ್ಲದೂ ಒಂದು ಕಡೆ ಈ ಥರ ಹಾಕೋತಾ ಇದ್ದೀವಿ. ಈ ಥರ ಹಾಕೊಳ್ಳೋದ್ರಿಂದ ಗರ್ಜಿಕಾಯಿ ಎಲ್ಲ ಒಂದ್ಸಲ ಒತ್ಕೊಳ್ಳೋಕ್ಕೆ ಸರಿಯಾಗುತ್ತೆ ಅಂತ. ನೋಡಿ, ಇಲ್ಲಿ ಗರ್ಜಿಕಾಯಿಗೆ ಹೂರಣ ಫಿಲ್ ಮಾಡೋದನ್ನು ತೋರಿಸ್ತೀನಿ. ಲಟ್ಟಿಸ್ಕೊಂಡಿರುವಂಥ ಹಿಟ್ಟನ್ನು ಈ ಥರ ಕೈ ಮೇಲೆ ಹಿಡ್ಕೊಂಡು ಮೋಲ್ಡ್ಗೆ ಈ ಥರ ಹಾಕ್ಕೊಂಡ್ರೆ ಆಯಿತು. ಈ ಥರ ಹಾಕೋಬಿಟ್ಟು ಒಂದು 2 ಚಮಚ ಆಗುವಷ್ಟು ಹೂರ್ಣನ ಹಾಕೋತಿದ್ದೀನಿ. ಹೂರ್ಣ ಹಾಕೋಬಿಟ್ಟು ಈ ಥರ ಎಲ್ಲ ಮಧ್ಯಕ್ಕೆ ಎಳ್ಕೊಬೇಕು. ಈ ಥರ ಇದು ಸೈಡ್ ಮೋಲ್ಡಲ್ಲೇ ಇದ್ದರೆ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಕೋಬಿಟ್ಟು ಈ ಥರ ಮೋಲ್ಡ್ಗೆ ಅದು ತುದಿ ಏನಿರುತ್ತೆ ಅದಕ್ಕೆ ನೀರನ್ನು ಹಾಕೋತಾ ಇದ್ದೀನಿ ಒಳಗಡೆಗೆ. ಹೊರಗಡೆಗೆ ಆಯಿಲನ್ನು ಹಾಕೊಳ್ಳಿ ಮೋಲ್ಡ್ ಹೊರಗಡೆಗೆ. ಈ ಥರ ಒಂದು ಸೈಡ್ಗೆ ನೀರನ್ನು ಹಾಕೋಬಿಟ್ಟು ಈ ಥರ ಪ್ರೆಸ್ ಮಾಡ್ಕೊಬಿಟ್ಟು ಅದು ಉಳಿದಿದ್ದೇನು ಎಕ್ಸ್ಟ್ರಾ ಉಳಿದಿತ್ತು ಅದನ್ನು ತೊಗೊಂಡ್ರಾಯ್ತು. ಈ ಥರ ಮಾಡೋದ್ರಿಂದ ನಾವು ಎಣ್ಣೆಗೆ ಹಾಕ್ತೀವಲ್ವ, ಆವಾಗ ಕರ್ಜಿಕಾಯಿ ಒಳಗಡೆ ಇರುವಂಥ ಹೂರಣ ಆಯಿಲಲ್ಲಿ ಬಿಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಮೋಲ್ಡ್ಗೆ ಎಣ್ಣೆ ಹಾಕೊಳ್ಳೋದ್ರಿಂದ ಮೋಲ್ಡಲ್ಲಿಂದ ಈಸಿಯಾಗಿ ಬರುತ್ತೆ, ಕಿತ್ತೋಗಲ್ಲ ಕರ್ಜಿಕಾಯಿ. ನೋಡಿ, ಫೈನಲಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಬಿಟ್ಟು ಎಲ್ಲದನ್ನು ಈ ಥರ ಇಟ್ಕೋತಾ ಇದೀವಿ ನಾವು. ಇವಾಗ ಆಯಿಲಲ್ಲಿ ಕರ್ಕೊಳ್ಳೋಣ. ಆಯಿಲ್ ಹದವಾಗಿ ಕಾಯ್ದಿರಬೇಕು, ತುಂಬ ಬಿಸಿಯಾಗಿ ಕಾಯಿಸ್ಕೋಬಾರ್ದು. ತುಂಬ ಕಾಯ್ದರೆ ಸಡನ್ನಾಗಿ ಕಪ್ಪಾಗ್ಬಿಡುತ್ತೆ. ಈ ಥರ ಕಾಯಿಸ್ಕೊಂಡು ಒಂದೊಂದೇ ಕರ್ಜಿಕಾಯಿನ ಹಾಕೋತಾ ಇದ್ದೀನಿ. ನೋಡಿ, ಒಂದು ಕಡೆ ಈ ಥರ ಫ್ರೈ ಆದಮೇಲೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ನೀವು ಹಬ್ಬದ ದಿನವೇ ಮಾಡಬೇಕು ಅಂತ ಏನಿಲ್ಲ, ಒಂದು 2-3 ದಿನ ಫಸ್ಟ್ ಮಾಡಿಟ್ಕೊಂಡ್ರು ಕೂಡ ಗರಿ ಗರಿಯಾಗಿ ಇರುತ್ತೆ. ನೀವು ಒಂದಷ್ಟು ಏರ್ ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗ್ಳವರೆಗೂ ಕೂಡ ಗರಿ ಗರಿಯಾಗಿರುತ್ತೆ. ಆರಾಮಾಗಿ ಮಾಡ್ಕೋಬೋದು, ಹಬ್ಬಗಳಿಗೆಲ್ಲ ಆರಾಮಾಗಿ ಮಾಡ್ಕೊ. ನೋಡಿ, ಇವಾಗ ಗೋಲ್ಡನ್ ಬ್ರೌನ್ ಆಗೋಕ್ಕೆ ಶುರುವಾಗಿದೆ. ಇವಾಗ ನೀಟಾಗಿ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾವು ಈ ಥರ ನೀರು ಹಾಕಿ ಮೋಲ್ಡ್ಗೆ ಮಾಡ್ಕೊಂಡಿರೋದ್ರಿಂದ ಒಂದು ಸ್ವಲ್ಪನೂ ಕೂಡ ಆಯಿಲಲ್ಲಿ ಬಿಟ್ಕೊಂಡಿಲ್ಲ. ನೋಡಿ, ಸ್ವಲ್ಪನೂ ಕೂಡ ಆಯಿಲಲ್ಲಿ ಬಿಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟನ್ನು ತಿಳಿಸಿ. ಇದು ಇವಾಗ ಸರಿಯಾಗಿ ಫ್ರೈ ಆಗಿದೆ, ಎಲ್ಲವನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking. Hi friends, welcome back to Manthan Kitchen. ಇವತ್ತಿನ ವಿಡಿಯೋ ಅಲ್ಲಿ ನಾನು ನಿಮಗೆ ತುಂಬ ಸಾಫ್ಟಾಗಿ ತೆಳುವಾದ ಒಬ್ಬಟ್ಟನ್ನು ಪರ್ಫೆಕ್ಟ್ ಅಳತೆಯಲ್ಲಿ ಸೂಪರ್ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಬ್ಬಗಳಲ್ಲಿ ಊಟಕ್ಕೆ ಒಬ್ಬಟ್ಟಿಲ್ಲ ಅಂತಂದರೆ ಊಟನೇ ಇನ್ಕಂಪ್ಲೀಟ್ ಅನ್ನೋ ಥರ ಫೀಲ್ ಆಗುತ್ತೆ. ಎಷ್ಟು ಫೆಸ್ಟಿವಲ್ಸ್ ಮತ್ತು ಹಬ್ಬಗಳ ಊಟಗಳು ಶುರುವಾಗದೇ ಬೇಳೆ ಒಬ್ಬಟ್ಟು ಮತ್ತು ತುಪ್ಪದಿಂದ ಅಲ್ವಾ. ಬನ್ನಿ, ಪರ್ಫೆಕ್ಟಾಗಿ ಸಾಫ್ಟಾಗಿ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ. ಬೇಳೆನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಒಂದು ಅಗಲವಾದ ಪಾತ್ರೆಯಲ್ಲಿ 2 ಲೀಟರ್ ನೀರನ್ನ ಬಿಸಿ ಇಟ್ಕೊಂಡಿದ್ದೀನಿ. ಬೇಳೆನ ತೊಳ್ಕೊಳ್ಳೋಕ್ಕೋಸ್ಕರ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಬೌಲ್ಗೆ ಒಂದು ಲೋಟ ಆಗುವಷ್ಟು ಬೇಳೆನ ಹಾಕೋತಾ ಇದ್ದೀನಿ. ಒಬ್ಬಟ್ಟಿಗೆ ಮೆಜರ್ಮೆಂಟ್ ಇಂಪಾರ್ಟೆಂಟ್. ನಾವು ಯಾವ ಲೋಟದಲ್ಲಿ ಬೇಳೆ ಹಾಕೋತೀವಿ ಅದೇ ಲೋಟದಲ್ಲಿ ಬೆಲ್ಲನೂ ಹಾಕೋಬೇಕಾಗತ್ತೆ, ಅದೇ ಲೋಟದಲ್ಲಿ ಮೈದಾನೂ ಕೂಡ ಹಾಕೋಬೇಕಾಗತ್ತೆ. ಅವಾಗ ಮಾತ್ರ ಬೇಳೆ ಒಬ್ಬಟ್ಟು ಹದವಾಗಿ ಬರುತ್ತೆ, ಸಿಹಿನೂ ಆಗಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ. ಬೇಳೆನ ನೀರು ಹಾಕ್ಕೊಂಡು ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಅದು ಎಲ್ಲೋ ಪಾರ್ಟ್ ಏನು ಬರುತ್ತೆ ಅದೆಲ್ಲ ನೀಟಾಗಿ ಹೋಗೋವರೆಗೂ ತೊಳ್ಕೊಳ್ಳಿ. ಈ ಥರ ತೊಳ್ಕೊಂಡಿದ್ದಾದಮೇಲೆ ಇದನ್ನು ಆವಾಗಲೇ ನೀರು ಕಾಯೋಕೆ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಈ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಒಬ್ಬಟ್ಟು ಮಾಡಬೇಕಾದ್ರೆ ಬೇಳೆನ ಆಲ್ಮೋಸ್ಟ್ ಈ ಥರ ಪಾತ್ರೆಗಳಲ್ಲೇ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲೆಲ್ಲ ಬೇಯಿಸ್ಕೊಳ್ಳೋಕೆ ಹೋದರೆ ಅದು ಫುಲ್ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಈ ಥರ ಬೇಳೆ ಎಲ್ಲ ಹಾಕಾದ್ಮೇಲೆ ಈ ಥರ ಒಂದ್ಸಲ ನೀಟಾಗಿ ತಿರುಗ್ಕೊಳ್ಳೋಣ. ನೀಟಾಗೆಲ್ಲ ತಿರುಕೊಂಡಿದ್ದಾದಮೇಲೆ ಅದು ಸ್ವಲ್ಪ ನೊರೆ ನೊರೆ ಥರ ಬರುತ್ತೆ, ವೈಟ್ ವೈಟ್ ನೊರೆ ನೊರೆ ಥರ ಬರುತ್ತೆ. ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ನನ್ನ ಹತ್ರ ಕ್ಲಿಪ್ ಮಿಸ್ಸಿಂಗ್ ಇದೆ. ಬೇಳೆ ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾವು ಕನಕನ ಕಲಿಸ್ಕೊಬಿಡೋಣ. ಕನಕ ಕಲಸೋಕ್ಕೋಸ್ಕರ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1.5 ಲೋಟದಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಯಾವ ಲೋಟದಲ್ಲಿ ಬೇಳೆನ ಅಳತೆ ಮಾಡ್ಕೊಂಡಿರ್ತೀರಲ್ವ, ಅದೇ ಲೋಟದಲ್ಲಿ 1.5 ಲೋಟ ಅಷ್ಟು ಮೈದಾನ ಹಾಕೋಬೇಕಾಗತ್ತೆ. ಒಂದು ಲೋಟ ಮೈದಾಗೆ, ಒಂದು ಲೋಟ ಬೇಳೆಗೆ 1.5 ಲೋಟ ಅಷ್ಟು ಮೈದಾ ಬೇಕಾಗುತ್ತೆ. ಒಂದು ಕಾಲು ಚಮಚಕ್ಕಿಂತ ಕಡಿಮೆ ಅರಶಿನ ಪುಡಿನ ಹಾಕೋತಾ ಇದ್ದೀನಿ. ಜಾಸ್ತಿ ಅರಶಿನ ಪುಡಿ ಹಾಕೋಬೇಡಿ, ಒಬ್ಬಟ್ಟು ಜಾಸ್ತಿ ಯೆಲ್ಲೋ ಕಲರ್ ಆಗಿಬಿಡುತ್ತೆ, ಅಷ್ಟು ನೋಡೋಕ್ಕಷ್ಟು ಚೆನ್ನಾಗಿ ಕಾಣಿಸಲ್ಲ.
ಇದನ್ನೆಲ್ಲ ಹಾಕ್ಕೊಂಡು ಒಂದ್ಸಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊತಾ ಕಲಿಸ್ಕೋಬೇಕಾಗುತ್ತೆ. ಒಬ್ಬಟ್ಟಿನ ಕನಕ ಯಾವ ಥರ ಇರಬೇಕು ಅಂತಂದರೆ ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ನೋಡಿ, ನೀರನ್ನ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಇದು ಯಾವ ಹದದಲ್ಲಿ ಇರಬೇಕು ಅಂದರೆ ನೀವು ಚಪಾತಿ ಹಿಟ್ಟು ಕಲಿಸ್ತೀರಲ್ವ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರಬೇಕು, ಸಾಫ್ಟಾಗಿರಬೇಕು. ಕೈಯಲ್ಲಿ ಹಿಡ್ಕೊಂಡ್ರೆ ಹರಿದಾಡೋ ಥರ ಇರಬೇಕು, ಗಟ್ಟಿ ಒಂದೇ ಜಾಗದಲ್ಲಿ ಕುತ್ಕೋಬಾರ್ದು. ಅವಾಗ ಮಾತ್ರ ಒಬ್ಬಟ್ಟು ನೀವು ಯಾವ ಶೇಪ್ ಕೊಡ್ತೀರಾ ಆ ಶೇಪಲ್ಲಿ ಬರುತ್ತೆ, ರೌಂಡಾಗಿ ಬರುತ್ತೆ ಮತ್ತು ಈಸಿಯಾಗಿ ತೊಟ್ಟಬಹುದು. ಈ ಥರ ಕಲಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಕಲಿಸ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋತೀವಿ ಅಷ್ಟು ಸಾಫ್ಟಾಗಿ ಒಬ್ಬಟ್ಟು ಬರುತ್ತೆ. ಇದು ಇವಾಗ ಆಗಿದೆ. ಒಂದು ಮುಚ್ಚಳನ ಮುಚ್ಚಿ ಸೈಡಲ್ಲಿ ಇಟ್ಕೊಳ್ಳಿ. ಕನಕನ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಆಲ್ಮೋಸ್ಟ್ ನಮ್ಮ ಬೇಳೆ ಕೂಡ ಬೆಂದಿದೆ. ನೀವು ನೋಡ್ತಿರ್ಬೋದು. ಈ ಥರ ಬೇಳೆನ ಪ್ರೆಸ್ ಮಾಡಿ ನೋಡಿದ್ರೆ ಅದು ಮರಳು ಮರಳು ಥರ ಸಿಗಬೇಕು, ಗಟ್ಟಿಗೆ ಅದೇ ಥರ ಇರಬಾರ್ದು. ಆವಾಗ ಮಾತ್ರ ನಮ್ಮ ಬೇಳೆ ಚೆನ್ನಾಗಿ ಬೆಂದಿದೆ ಅಂತ. ಆವಾಗ ಮಾತ್ರ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಇವಾಗ ಬೇಳೆ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನೀರನ್ನ ಶೋಧಿಸ್ಕೊಂಡು ನಾವು ಯಾವ ಪಾತ್ರೆಯಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದಲ್ವ ಅದೇ ಪಾತ್ರೆಗೆ ಮತ್ತೆ ವಾಪಸ್ ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಲೋಟ ಆಗುವಷ್ಟು ಬಿಳಿ ಬೆಲ್ಲನ ಹಾಕೋತಾ ಇದ್ದೀನಿ ನಾನು. ನೀವು ಕೆಂಪು ಬೆಲ್ಲ, ಕಪ್ಪು ಬೆಲ್ಲ ಯಾವುದಾದ್ರೂ ಯೂಸ್ ಮಾಡಬಹುದು. ಒಂದು ಲೋಟ ಬೇಳೆಗೆ ಒಂದು ಲೋಟ ಬೆಲ್ಲ ಸರಿ ಹೋಗುತ್ತೆ. ತುಂಬ ಸಿಹಿನೂ ಆಗಲ್ಲ, ತುಂಬ ಸಪ್ಪೆನೂ ಆಗಲ್ಲ, ನಾರ್ಮಲ್ ಸಿಹಿ ಬರುತ್ತೆ. ನಿಮಗೆ ಇನ್ನೂ ಜಾಸ್ತಿ ಸಿಹಿ ಬೇಕು ಅಂದರೆ ಇನ್ನೂ ಒಂದು ಹಿಡಿ ಜಾಸ್ತಿ ಹಾಕೋಬೋದು. ಒಂದು ಅರ್ಧ ಹೋಳಷ್ಟು, ಅಂದರೆ ಒಂದು ತೆಂಗಿನಕಾಯಲ್ಲಿ ಅರ್ಧ ತೆಂಗಿನಕಾಯಿನ ನಾನು ಸೇರಿಸ್ಕೊತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ಏಲಕ್ಕಿ ಪುಡಿ, ಒಂದು 4 ಹರಳು ಉಪ್ಪನ್ನ ಸೇರಿಸ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಇದು ತುಪ್ಪ ಇದರಲ್ಲಿರುವಂತಹ ಬೆಲ್ಲ ಎಲ್ಲ ಕರಗಿ ಒಂದು 2-3 ಕುದಿ ಬಂದರೆ ಸಾಕು, ಜಾಸ್ತಿನೂ ಬೇಯಿಸ್ಕೋಬಾರ್ದು. ಈ ಹೂರ್ಣನ ಬೇಯಿಸಬೇಕಾದ್ರೆ ಆಲ್ಮೋಸ್ಟ್ ನೀವು ಲೋ ಫ್ಲೇಮ್ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಮತ್ತು ಯಾವಾಗಲೂ ಕೈ ತಿರುತ್ತಾನೆ ಇರಬೇಕು, ಬಿಟ್ಟೋದ್ರೆ ಮಾತ್ರ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಇದು ಇವಾಗ ಆಗಿದೆ, ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ನೀವು ಜಾಸ್ತಿ ಟೈಮ್ ಬೇಯಿಸ್ಕೋತು ಅಂತ ಅಂದರೆ ಬೇಳೆ ಬೆಲ್ಲದ ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಗಟ್ಟಿಯಾಗುತ್ತೆ, ಆಮೇಲೆ ಹೂರ್ಣ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಇದನ್ನ ಇವಾಗ ಸೈಡಲ್ಲಿ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ರುಬ್ಕೋಬೇಕಾಗತ್ತೆ. ನೋಡಿ, ನಾನಿವಾಗ ಬೇಳೆ ಎಲ್ಲ ತಣ್ಣಗಾದ್ಮೇಲೆ ರುಬ್ಕೊಂಡು ಈ ಥರ ಉಂಡೆ ಮಾಡ್ಕೊಂಡು ತೊಗೊಬಂದಿದ್ದೀನಿ. ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ಸಾಫ್ಟಾಗಿರಬಾರ್ದು. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ನಾನು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಉಂಡೆ ಮಾಡ್ಕೊಳ್ಳೋದ್ರಿಂದ ಅದ್ರ ಒಳಗಡೆ ಹಾಕಿ, ಕನಕದೊಳಗಡೆ ಹಾಕಿ ಬೇಗ ತಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಆ ಥರ ರುಬ್ಕೊಳ್ಳೋದ್ರಿಂದ ತೊಟ್ಟಕ್ಕೂ ಕೂಡ ಈಸಿ ಆಗುತ್ತೆ. ತೊಟ್ಟುವಾಗ ಕಾಳು ಕಾಳು ಥರ ಸಿಗಲ್ಲ, ಮತ್ತು ತಿನ್ನುವಾಗ ಕೂಡ ಕಾಳು ಕಾಳು ಥರ ಗಟ್ಟಿಗೆ ಸಿಗಲ್ಲ ಬೇಳೆ ಎಲ್ಲ. ನೋಡಿ, ನಮ್ಮ ಕನಕ ಈ ಥರ ಕಾಣಿಸ್ತಾ ಇದೆ. ನಾನು ಒಂದು 4 ಅವರ್ ಬಿಟ್ಟಿದ್ದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ನಾವು ಎಷ್ಟು ಜಾಸ್ತಿ ಅವರ್ ಬಿಡ್ತೀವಿ ಅಷ್ಟು ಸಾಫ್ಟಾಗಿ ಒಬ್ಬಟ್ಟು ಬರುತ್ತೆ.
ಆದರೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂತಂದರೆ ಮಿನಿಮಮ್ ಒಂದು 2 ಅವರ್ ಆದರೂ ಬಿಟ್ಟರೆ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ತೊಗೊಂಡಿದ್ದೀನಿ. ನಾವು ಹೂರಣ ಎಷ್ಟು ತೊಗೊಂಡಿರ್ತೀವಿ ಅದು ಅರ್ಧದಷ್ಟು ಕನಕ ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲ ಅಂತಂದರೆ ಜಾಸ್ತಿ ಹೂರಣ ಆದರೆ ಒಬ್ಬಟ್ಟು ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ, ರಬ್ಬರ್ ಥರ ಆಗುತ್ತೆ.
ಒಬ್ಬಟ್ಟು ತೊಟ್ಟಕ್ಕೋಸ್ಕರ ಒಂದು ನಾನು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ. ಇದು ನಾರ್ಮಲ್ ಪೇಪರ್, ಏನು ಡಿಫ್ರೆಂಟ್ ಆಗಿರೋ ಪೇಪರ್ ಏನಲ್ಲ. ಬಾಳೆದೆಲೆ ಒಂದು ರೆಡಿಮೇಡ್ ಬಾಳೆದೆಲೆ ಬರುತ್ತಲ್ಲ, ಅದನ್ನು ಈ ಥರ ರೌಂಡಾಗಿ ಕಟ್ ಮಾಡ್ಕೊಂಡು ತೊಗೊಂಡಿರೋಂಥ ಪೇಪರ್ಗೆ ಸ್ವಲ್ಪ ಈ ಥರ ಎಣ್ಣೆ ಹಚ್ಕೋತಾ ಇದ್ದೀನಿ. ಇದು ಒಬ್ಬಟ್ಟು ಅಂಟ್ಕೋಬಾರ್ದು ಅಂತ ಹೇಳೋದ್ರಿಂದ ಈ ಥರ ಹಂಚ್ಕೊಂಡು ಕನ್ಕನ್ನು ತೊಗೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೋತಿದ್ದೀನಿ. ಪ್ರೆಸ್ ಮಾಡ್ಕೊಂಡಿದ್ದಾದರೆ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನಮ್ಮ ಏನು ಹೂರಣ ಇರುತ್ತೆ ಅದನ್ನು ಹಾಕೋದಕ್ಕೆ ಈಸಿ ಆಗುತ್ತೆ. ಈ ಥರ ಪ್ರೆಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ತೊಟ್ಕೊಂಡ್ರೆ ಸಾಕು. ಇಷ್ಟು ತೊಟ್ಕೊಂಡಿದ್ದಾದಮೇಲೆ ಆವಾಗಲೇ ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ ಹೂರಣ, ಅದನ್ನು ಹಾಕ್ಕೊಂಡು ಸುತ್ತಲೂ ಈ ಥರ ಮಡ್ಚ್ಕೋತಾ ಇದ್ದೀನಿ. ಈ ಥರ ಸುತ್ತಲೂ ಮಡ್ಚ್ಕೊಂಡು ನಾವು ತೊಟ್ಕೊಳ್ಳೋದಷ್ಟೇ. ನೋಡಿ, ಈ ಥರ ಒಂದು ಸ್ವಲ್ಪನೂ ಕೂಡ ಗ್ಯಾಪ್ ಇರಬಾರ್ದು, ಅದು ಹೂರಣ ಪೂರ್ತಿಯಾಗಿ ಮುಚ್ಕೋಬೇಕು. ಆ ಥರ ಫುಲ್ಲಾಗಿ ಈ ಥರ ಮಾಡ್ಕೋತಾ ಇದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ಪ್ರೆಸ್ ಮಾಡ್ಕೋಬೇಕು. ಈ ಥರ ಪ್ರೆಸ್ ಮಾಡಿಕೊಂಡು ಎಲ್ಲ ಕಡೆ ಹೂರಣ ಹೋಗಬೇಕು. ಆ ಥರ ಈ ಥರ ನೀಟಾಗಿ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಿದ್ದಾದಮೇಲೆ ಇವಾಗ ತೊಟ್ಕೊಳ್ಳೋಣ.
ಇವಾಗ ಈ ಥರ ಮಧ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೌಂಡಾಗಿ ತಟ್ಕೋತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತಟ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ದೊಡ್ಡ ತಟ್ಕೋತಾ ಇದ್ದೀನಿ, ನಿಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ತಟ್ಕೊಳ್ಳಿ. ನೋಡಿ, ನಾನು ಇಷ್ಟು ತೆಳ್ಳಗೆ ಇಷ್ಟು ದೊಡ್ಡದಾಗಿ ತಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನಾನು ಎಷ್ಟು ತೆಳ್ಳಗೆ ತೊಟ್ಕೊಂಡಿದ್ದೀನಿ ಅಂತ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ.
ಒಬ್ಬಟ್ಟನ್ನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಒಂದು ತವಾನ ಬಿಸಿ ಇಟ್ಟು ಈ ಥರ ಸುತ್ತಲೂ ಎಣ್ಣೆ ಹಚ್ಕೋತಾ ಇದ್ದೀನಿ. ಎಣ್ಣೆ ಹಚ್ಕೊಂಡಿದ್ದಾದಮೇಲೆ ಒಬ್ಬಟ್ಟನ್ನ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಹಚ್ಕೊಂಡಿದ್ದಾದಮೇಲೆ ಈ ಥರ ಒಬ್ಬಟ್ಟನ್ನ ಹಾಕೋತಾ ಇದ್ದೀನಿ. ನಾನು ಹಾಳೆ ಸಮೇತನೇ ಹಾಕೋತಾ ಇದ್ದೀನಿ. ಈ ಥರ ಎಲ್ಲ ಹಾಳೆ ಎಲ್ಲ ಹಾಕಾದ್ಮೇಲೆ ಈ ಥರ ಮೆತ್ತಗೆ ಹಾಳೆನ ಬಿಡಿಸ್ಕೋಬೇಕಾಗುತ್ತೆ. ಹಾಳೆ ಏನು ಅಂಟ್ಕೊಳ್ಳಲ್ಲ, ಆರಾಮಾಗಿ ಬರುತ್ತೆ. ಈ ಥರ ಆದಮೇಲೆ ನೀಟಾಗಿ ಬೇಯಿಸ್ಕೊಳ್ಳೋಣ. ಇವಾಗ ಒಂದು ಕಡೆ ಸೈಡ್ ಇವಾಗ ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಉಬ್ಬಿ ಬಂದಿದೆ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ಇದನ್ನು ತಿರುವು ಹಾಕ್ಕೊಳ್ಳೋಣ. ತಿರುವು ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೀವು ಆಯಿಲ್ ಕೂಡ ಸವರ್ಕೊಂಡು ಬೇಯಿಸ್ಕೋಬೋದು. ಎರಡು ಕಡೆನೂ ಈ ಥರ ನೀಟಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಉಳಿದಿರೋಂಥ ಎಲ್ಲ ಒಬ್ಬಟ್ಟುಗಳನ್ನು ಮುಂಚೆ ತೋರಿಸಿರೋ ಥರನೇ ತಟ್ಟಿ ಎಲ್ಲವನ್ನ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇನ್ನೂ ಈಸಿಯಾಗಿ ಕನಕಾಗೆ ಹೂರ್ಣನ ಈ ಥರನೂ ಕೂಡ ಫಿಲ್ ಮಾಡ್ಕೋಬೋದು. ಇದು ಈಸಿ ಆಗಿರುತ್ತೆ. ಸುಮ್ಮನೆ ಮಧ್ಯದಲ್ಲಿ ಇಟ್ಬಿಟ್ಟು ಈ ಥರ ರೌಂಡ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಈಸಿಯಾಗಿ ಮಾಡ್ಕೊಂಡು ಮಧ್ಯದಲ್ಲಿ ಪ್ರೆಸ್ ಮಾಡ್ಕೊಂಡ್ರೆ ಆಯಿತು. ಪ್ರೆಸ್ ಮಾಡ್ಕೊಂಡ್ರೆ ಕನಕ ರೆಡಿ ಆಗುತ್ತೆ. ಉಳಿದಿರೋಂಥ ಮೈದಾನ ಸೈಡಿಗೆ ಈ ಥರ ತಳ್ಕೊಂಡ್ರೆ ಆಯಿತು. ತಳ್ಕೊಬಿಟ್ಟು ಇವಾಗ ತಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಬೇಯಿಸಿರೋಂಥ ಒಬ್ಬಟ್ಟುಗಳನ್ನ ಈ ಥರ ಬಿಡಿ ಬಿಡಿಯಾಗಿ ಹಾಕೊಳ್ಳಿ. ಒಂದ್ರ ಮೇಲೆ ಒಂದು ಹಾಕೊಂಡ್ರೆ ಅದು ಅಂಟ್ಕೊಳ್ಳುತ್ತೆ, ಆಮೇಲೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಈ ಥರ ಬಿಡಿ ಬಿಡಿಯಾಗಿ ಹಾಕ್ಕೊಂಡು ಸ್ವಲ್ಪ ಆರಾದ್ಮೇಲೆ ಸಪ್ರೇಟ್ ಎತ್ತಿಟ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ನಾವು ತೊಗೊಂಡಿರುವಂಥ ಒಂದು ಲೋಟ ಬೇಳೆಗೆ ಸುಮಾರು ಒಂದು 16ರಿಂದ 17ರಷ್ಟು ಇಷ್ಟು ದೊಡ್ಡ ದೊಡ್ಡದು ಒಬ್ಬಟ್ಟಾಗಿದೆ. ನೋಡಿ, ನಾನು ಒಂದು ಒಬ್ಬಟ್ಟನ್ನ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮುಟ್ಟಿದ್ರೆ ಅದು
ತುಂಬ ಸಾಫ್ಟಾಗಿ ಬಂದಿದೆ. ನೋಡಿದ್ರಲ್ವಾ ಒಬ್ಬಟ್ಟನ್ನಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿ ಮಾಡೋದಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchen ಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. Happy cooking.
Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ಹಬ್ಬಕ್ಕೆ 2 kg ಚಕ್ಲಿನ ಅತ್ಯಂತ ಸುಲಭವಾಗಿ ಮತ್ತು ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸರಿಯಾದ ಮೆಜರ್ಮೆಂಟ್ ಮತ್ತು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ನೀವು ಕೂಡ ತುಂಬ ಈಸಿಯಾಗಿ ಗರಿ ಗರಿಯಾದಂತಹ ಚಕ್ಲಿನ ಆರಾಮಾಗಿ ಮಾಡ್ಕೋಬಹುದು.
ಬನ್ನಿ, ಇನ್ನು ತಡ ಮಾಡದೆ ಪರ್ಫೆಕ್ಟ್ ಟೀ ಟೈಮ್ ಸ್ನ್ಯಾಕ್ಸ್ ಚಕ್ಲಿನ ಶುರು ಮಾಡೋಣ. ಚಕ್ಲಿ ಮಾಡೋದಕ್ಕೆ ಮೊದಲು ಹೆಸರುಬೇಳೆ ಮತ್ತು ಉದ್ದಿನಬೇಳೆನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರು ಕುಡಿಯೋ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಹೆಸರುಬೇಳೆ ಮತ್ತು ಮುಕ್ಕಾಲು ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ನಾವಿಲ್ಲಿ 2 kg chakli ಮಾಡ್ತಿರೋದ್ರಿಂದ 2 kg ಚಕ್ಲಿಗೆ ಅರ್ಧ ಕಾಲು kg ಹೆಸರುಬೇಳೆ, ಕಾಲು kg ಉದ್ದಿನಬೇಳೆ ಬೇಕಾಗುತ್ತೆ. ಲೋಟ ಸ್ವಲ್ಪ ಜಾಸ್ತಿ ಇಡ್ಸೋದ್ರಿಂದ ನಾನು ಮುಕ್ಕಾಲು ಲೋಟದಷ್ಟು ತೊಗೊಂಡಿದ್ದೀನಿ. ಇದನ್ನು 2 ಸಲ ನೀರಲ್ಲಿ ಈ ಥರ ನೀಟಾಗಿ ತೊಳ್ಕೊಬೇಕು. ಈ ಥರ ತೊಳೆದಿದ್ದಾದಮೇಲೆ ಇದಕ್ಕೆ ನಾನು ಒಂದು ಲೋಟಕ್ಕೆ 3 ಲೋಟದಷ್ಟು, ಅಂದರೆ ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಉದ್ದಿನಬೇಳೆ, 2 ಲೋಟ ಆಯ್ತಲ್ವ, ಅದಕ್ಕೆ 6 ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದು ಪರ್ಫೆಕ್ಟ್ ಆಗುತ್ತೆ. ಈ ಅಳತೆಲಿ ಮಾಡಿದ್ರೆ ನೀವು ಎಕ್ಸ್ಟ್ರಾ ನೀರೇನು ಸೇರಿಸೋ ಅವಶ್ಯಕತೆಯೇ ಇಲ್ಲ. ನೋಡಿ, ನೀರೆಲ್ಲ ಹಾಕಿದ ಮೇಲೆ ಈ ಥರ ಒಳ ಹಿಡಿಯಲ್ಲಿ 2 ಹಿಡಿಯಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. 1 kg ಅಕ್ಕಿಗೆ ಈ ಥರ 1 ಹಿಡಿಯಷ್ಟು ಉಪ್ಪು ಬೇಕಾಗುತ್ತೆ. ನಮಗೆ ಟೋಟಲಿ 2 ಹಿಡಿಯಷ್ಟು ಉಪ್ಪು ಬೇಕಾಗುತ್ತೆ. ನೋಡಿ, ನಾವು ಈ ಥರ 2 ಸರಿ ಹಾಕೋಬೇಕಾಗುತ್ತೆ. ಅಂದರೆ ಒಳ ಹಿಡಿಯಲ್ಲಿ ಹಾಕೋಬೇಕಾಗುತ್ತೆ, ತುಂಬ ತುಂಬ ಜಾಸ್ತಿ ತುಂಬದಂಗೆ ಹಾಕೋಬಾರ್ದು. ನೋಡಿ, ಇಷ್ಟು ಹಾಕೋಬಿಟ್ಟು ಒಂದು 2-3 ಸ್ಪೂನಷ್ಟು ಆಯಿಲ್ನ ಹಾಕೋಬೇಕಾಗತ್ತೆ. ಆಯಿಲ್ನ ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಬೇಕಾಗತ್ತೆ. ಆಯಿಲ್ನ ಹಾಕೋದ್ರಿಂದ ಹೆಸರುಬೇಳೆ ಮತ್ತು ಉದ್ದಿನಬೇಳೆ ನೀರು ಬೇಯಬೇಕಾದ್ರೆ ವಿಷಲಿಂದ ಆಚೆ ಬರಲ್ಲ. ನೋಡಿ, ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ 3 ವಿಷಲ್ ತಗೋಬೇಕು. 3 ವಿಷಲ್ ತಗೊಂಡ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ, ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ಕುಕ್ಕರ್ ತಣ್ಣಗಾಗೋ ಅಷ್ಟರಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಹುರ್ಕೊಬಿಡೋಣ. ನಾನಿಲ್ಲಿ ನೋಡಿ ಅರ್ಧ kg ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ, ಎಲ್ಲದೂ ಒಂದೇ ಸಲ ಹಾಕ್ಕೊಂಡು ಹುರ್ಕೊಳ್ಳೋಕ್ಕಾಗಲ್ಲ. ಅಕ್ಕಿ ಹಿಟ್ಟು ಸ್ವಲ್ಪ ಬೆಚ್ಚಗಾಗಬೇಕು, ಕೈಗೆ ಸ್ವಲ್ಪ ಬಿಸಿ ಆಗಬೇಕು. ಈ ಥರ ಮಾಡೋದ್ರಿಂದ ಚಕ್ಲಿ ಗರಿ ಗರಿಯಾಗಿ ಬರುತ್ತೆ. ನೋಡಿ, ಇದಾಗಿದೆ, ಇಷ್ಟೇ ಸಾಕು. ಇದೇ ರೀತಿ ಉಳಿದಿರೋಂಥ ಹಿಟ್ಟನ್ನೆಲ್ಲ ಹುರ್ಕೋಬೇಕು. ಅಕ್ಕಿ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಕಡಲೆ ಪುಡಿ ಮಾಡ್ಕೋಬೇಕಾಗತ್ತೆ, ಅಂದರೆ ಹುರಿಗಡಲೆನ ಪುಡಿ ಮಾಡ್ಕೋಬೇಕಾಗತ್ತೆ. ಪುಡಿ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮಿಕ್ಸರ್ ಜಾರ್ಗೆ ಒಂದು ಲೋಟದಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್, ಅಂದರೆ ನಮ್ಮದು ಒಂದು ಅರ್ಧ ಹಿಡಿಯಷ್ಟು ಕಾಳು ಮೆಣಸು, ಅಂದರೆ ಉಂಡೆ ಮೆಣಸನ್ನ ತೊಗೊಂಡಿದ್ದೀನಿ. ಹುರಿದು ಹಾಕೋತಾ ಇರುವಂಥ ಉಂಡೆ ಮೆಣಸನ್ನ ತೊಗೊಂಡಿದ್ದೀನಿ ನಾನಿಲ್ಲಿ, ನೀವು ಕೂಡ ಹುರಿದು ಹಾಕ್ಕೊಳ್ಳಿ. ಒಂದು 2 ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಇದನ್ನು ಮೂರನ್ನು ಹಾಕ್ಕೊಂಡು ಮಿಕ್ಸಿಲಿ ನುಣ್ಣಗೆ ರುಬ್ಕೋಬೇಕಾಗತ್ತೆ, ಪುಡಿ ಮಾಡ್ಕೋಬೇಕಾಗತ್ತೆ.
ನೋಡಿ, ಇವಾಗ ನಾನು ಫೈನ್ ಪೌಡರ್ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಜರಡಿ ಹಿಡ್ಕೋತಾ ಇದ್ದೀನಿ. ಈ ಥರ ಜರಡಿ ಹಿಡ್ಕೊಳ್ಳೋದ್ರಿಂದ ಕಾಳು ಕಾಳು ಥರ ಇದ್ದರೆ ನಮ್ಗೆ ಹೊರಗಡೆ ಹಾಕಬಹುದು, ಇಲ್ಲ ಅಂತಂದರೆ ನಾವು ಈ ಚಕ್ಲಿ ಮೋಲ್ಡ್ಗೆ ಹಾಕ್ತೀವಲ್ಲ, ಆವಾಗ ಚಕ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದು ಇವಾಗ ರೆಡಿ ಆಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ನಾವು ಅಕ್ಕಿ ಹಿಟ್ಟು ಹುರ್ಕೊಳ್ಳೋ ಅಷ್ಟರಲ್ಲಿ, ಕಡಲೆ ಪುಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಕುಕ್ಕರ್ ವಿಷಲ್ ತಣ್ಣಗಾಗಿದೆ. ನೀವು ನೋಡ್ತಾ ಇರ್ಬೋದು ನೀವು.
ಫುಲ್ ಸಾಫ್ಟಾಗಿ ಬೆಂದಿದೆ. ಇದನ್ನು ಒಂದು ನಿಮಿಷ ಸೌಟಲ್ಲಿ ಈ ಥರ ತಿರುಕೊಂಡ್ರೆ ಸಾಕಾಗತ್ತೆ, ಫುಲ್ ಸ್ಮ್ಯಾಶ್ ಥರ ಆಗುತ್ತೆ. ಇದು ಬೆಂದಿಲ್ಲ ಅಂತಂದರೆ ಒಂದೊಂದು ನೀರಲ್ಲಿ ಬೇಯಲ್ಲ. ಬೆಂದಿಲ್ಲ ಅಂತಂದರೆ ನೀವು ಮಿಕ್ಸಿಲಿ ಕೂಡ ಓಡಿಸ್ಬಿಟ್ಟು ಹಾಕೋಬೋದು. ನೋಡಿ, ನಾನು ಇವಾಗ ಒಂದು ಅಗಲವಾಗಿರೋ ಪಾತ್ರೆಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು ಮತ್ತು ಪುಡಿ ಮಾಡ್ಕೊಂಡಿದ್ದಂತಹ ಕಡಲೆ, ಹುರಿಗಡಲೆ, ಕಾಳು ಮೆಣಸು ಮತ್ತು ಜೀರಿಗೆ ಎಲ್ಲ ಪುಡಿ ಮಾಡಿ ಇಟ್ಕೊಂಡು ಅದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು 4 ಸ್ಪೂನ್ ಆಗುವಷ್ಟು ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಜೀರಿಗೆನ ಬೇಕಾದ್ರೆ ಇಲ್ಲೂ ಕೂಡ ಸೇರಿಸ್ಕೋಬೋದು. ನಾನು ರುಬ್ಬಕ್ಕೆ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಸೇರಿಸ್ಕೊತಾ ಇಲ್ಲ. ಇದೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಜಾಗದಲ್ಲಿ ತುಪ್ಪ, ಬೆಣ್ಣೆನೂ ಕೂಡ ಯೂಸ್ ಮಾಡ್ಬೋದು. ಕೆಲವೊಬ್ಬರು ಡಾಲ್ಡಾ ಕೂಡ ಯೂಸ್ ಮಾಡ್ತಾರೆ. ನಿಮ್ಮ ಇಷ್ಟ, ನಿಮ್ಗೆ ಯಾವುದು ಈಸಿ ಆಗುತ್ತೆ, ನಿಮ್ಗೆ ಯಾವುದು ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತಾರೆ ಅದನ್ನು ಯೂಸ್ ಮಾಡ್ಕೋಬೋದು. ಇದನ್ನೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಇರೋದ್ರಿಂದ ಫಸ್ಟು ಸ್ವಲ್ಪ ಸ್ಪೂನಲ್ಲೇ ಕಲಿಸ್ಕೊಳ್ಳಿ. ಒಂದ್ಸರಿ ಆಯಿಲೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿ, ಈ ಥರ ಕೈಯಲ್ಲೇ ಕಲಿಸ್ಕೊತಿದ್ದೀನಿ. ಈ ಥರ ಕೈಯಲ್ಲಿ ಕಲಿಸ್ಕೋಬೇಕಾದ್ರೆ ಈ ಥರ ಉಂಡೆ ಮಾಡೋಕ್ಕೆ ಬರಬೇಕು. ಈ ಥರ ಮಾಡಿದ್ರೆ ಆಯಿಲ್ ಸರಿಯಾಗಿದೆ ಅಂತ. ಆಯಿಲ್ ಎಲ್ಲನೂ ಅಕ್ಕಿ ಹಿಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಬೇಯಿಸ್ಕೊಂಡಿದ್ವಲ್ಲ ಹೆಸರು ಬೇಳೆ ಮತ್ತು ಉದ್ದಿನಬೇಳೆ ಉಪ್ಪು ಹಾಕಿ ಅದನ್ನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೆಸರು ಬೇಳೆ ಮತ್ತು ಉದ್ದಿನಬೇಳೆನ ಬಿಸಿ ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡ್ಕೋಬೇಕು. ಆರಾದ್ಮೇಲೆ ಮಿಕ್ಸ್ ಮಾಡಿದ್ರೆ ಚಕ್ಲಿ ಹಿಟ್ಟು ಸರಿ ಹೋಗಲ್ಲ. ಅವಾಗ ಚಕ್ಲಿ ಮಾಡ್ಬೇಕಾದ್ರೆ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ತಣ್ಣಗಾದ್ಮೇಲೆ ಮಿಕ್ಸ್ ಮಾಡಬಾರ್ದು, ಬಿಸಿ ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಬೇಕಾಗುತ್ತೆ. ನಿಮಗೆ ನೀರು ಸರಿ ಹೋಗಲಿಲ್ಲ ಅಂದರೆ ಬಿಸಿ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಬಟ್ ಈ ಅಳತೆಲಿ ಮಾಡಿದ್ರೆ ಪರ್ಫೆಕ್ಟಾಗಿ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ನೋಡಿ, ಎರಡು ಕೈಯಿಂದ ಈ ಥರ ನೀಟಾಗಿ ನಾದ್ಕೋಬೇಕಾಗತ್ತೆ. ಈ ಥರ ನಾದ್ಕೊಳ್ಳೋದ್ರಿಂದ ಚಕ್ಲಿ ಕಟ್ಟಾಗಲ್ಲ, ಈಸಿಯಾಗಿ ಚಕ್ಲಿನ ಒತ್ಕೋಬಹುದು. ನೀವೆಷ್ಟು ಚೆನ್ನಾಗಿ ನಾದ್ಕೋತೀರಾ ಅಷ್ಟು ಚೆನ್ನಾಗಿ ಚಕ್ಲಿ ರೌಂಡ್ ಶೇಪಲ್ಲಿ ಮಾಡೋಕ್ಕೆ ಬರುತ್ತೆ, ಕಟ್ಟಾಗಲ್ಲ ಚಕ್ಲಿ ಮಾಡಬೇಕಾದ್ರೆ. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ಈ ಥರ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿಕೊಂಡು ಮೋಲ್ಡ್ಗೆ ಹಾಕೋತಾ ಇದ್ದೀನಿ. ನೋಡಿ, ನಾನಿವಾಗ ಚಕ್ಲಿ ಮೋಲ್ಡ್ಗೆ ಹಾಕ್ಕೊಂಡು ಒಂದು ಬಿಳಿ ಪಂಚೆ ಮೇಲೆ ಚಕ್ಲಿನ ಒತ್ಕೋತಾ ಇದ್ದೀನಿ. ಈ ಥರ ಒತ್ಕೊಂಡಿದ್ದಾದಮೇಲೆ ಈ ಥರ ಸೈಡಲ್ಲಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಆಯಿಲ್ ಹಾಕಿದ್ರೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ನಾನು ಈ ಥರ ಎಲ್ಲ ಚಕ್ಲಿಗಳನ್ನು ಪಂಚೆ ಮೇಲೆ ಒತ್ತಿ ಇಟ್ಕೊಂಡಿದ್ದೀನಿ. ಈ ಥರ ಒತ್ತಿ ಇಟ್ಕೊಳ್ಳೋದ್ರಿಂದ ಒಂದ್ಸಲ ಫ್ರೈ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇವಾಗ ಆಯಿಲ್ ಬಿಸಿ ಆಗಿದೆ, ಇವಾಗ ಫ್ರೈ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಹದವಾಗಿ ಕಾಯ್ದಿರಬೇಕು. ತುಂಬ ಹೈ ಫ್ಲೇಮಲ್ಲಿ ತುಂಬ ಜೋರಾಗಿ ಕಾಯಿಸ್ಕೊಂಡಿದ್ರೆ ಆ ಚಕ್ಲಿ ಹಾಕಿದ ತಕ್ಷಣ ಸೀದೋಗುತ್ತೆ. ನೀವು ಫುಲ್ ಎಣ್ಣೆ ಕಾಯ್ದೇ ಇಲ್ಲ ಅಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಚಕ್ಲಿ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಎಣ್ಣೆ ಕಾಯ್ದಿದ್ದಾದಮೇಲೆ ಒಂದು ಮಡ್ಚೆ ಕೈಯಿಂದ ಈಸಿಯಾಗಿ ಎತ್ಕೊಂಡು ನೋಡಿ ಈ ಥರ ಹಾಕೋಬೋದು. ಎಣ್ಣೆ ಹಾರುತ್ತೆ ಅಂತ ಹೇಳೋರು ಕೈಯಿಂದ ಹಾಕೊಳ್ಳೋ ಕಷ್ಟ ಅಂದರು ಈ ಥರ ಮಡ್ಚೆ ಕೈಯಿಂದ ಆರಾಮಾಗಿ ಹಾಕೋಬಹುದು. ನೋಡಿ, ನಾನು ಇವಾಗ ಎಲ್ಲ ಚಕ್ಲಿಗಳನ್ನು ಆಯಿಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಹಿಡ್ಸುತ್ತೆ ಅಷ್ಟು ಮಾತ್ರನೇ ಹಾಕೊಳ್ಳಿ, ತುಂಬ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯಲ್ಲ. ನೋಡಿ, ಈ ಥರ ಹಾಕೊಂಡಿದ್ಮೇಲೆ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಒಂದು ಕಡೆ ಸೈಡು ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ಬೇಯಿಸ್ಕೊಳ್ಳಿ. ಈ ಥರ ಇದು ಇವಾಗ ಸರಿಯಾಗಿ ಬೆಂದಿದೆ. ನೋಡಿ, ತಿರುವು ಹಾಕೋತಿದ್ದೀನಿ. ತಿರುವೆಲ್ಲ ಹಾಕೊಂಡಿದ್ದಾದಮೇಲೆ ಇನ್ನೊಂದು ಕಡೆ ಸರಿ ನೀಟಾಗಿ ಬೆಂದ ಮೇಲೆ ಎಲ್ಲದೂ ಕೂಡ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ನಾನು ಸಂಪೂರ್ಣವಾಗಿ 2 kg ಚಕ್ಲಿಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಪರ್ಫೆಕ್ಟಾಗಿ ಬೆಂದಿದೆ. ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿದ್ರೇ ಸಾಕು, ಪುಡಿ ಪುಡಿ ಆಗ್ತಾಯಿದೆ. ಮಧ್ಯಕ್ಕೆ ಪ್ರೆಸ್ ಮಾಡಿದ್ರು ಕೂಡ ತುಂಬ ಪುಡಿ ಪುಡಿ ಆಗ್ತಾಯಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking. Hi friends, welcome back to Manthan Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪರ್ಫೆಕ್ಟಾಗಿ ಸೂಪರ್ ಟೇಸ್ಟಿಯಾದ ಕಜ್ಜಾಯವನ್ನು ಕೆಲವು ಟಿಪ್ಸ್ಗಳ ಜೊತೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಕ್ರಿಸ್ಪಿ ಆ್ಯಂಡ್ ಸೂಪರ್ ಟೇಸ್ಟಿಯಾಗಿರೋ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ 1 kgಯಷ್ಟು ಅಕ್ಕಿನ 2 ದಿನಗಳ ಕಾಲ ನೆನೆಸಿ ತಗೊಂಡಿದ್ದೀನಿ. ಅಕ್ಕಿನ ನೆನೆಸುವಾಗ 2 ಬಾರಿ ನೀರನ್ನ ಚೇಂಜ್ ಮಾಡಬೇಕಾಗತ್ತೆ. ಅಂದರೆ ಹಳೆ ನೀರನ್ನೆಲ್ಲ ಚೆಲ್ಲಿ ಹೊಸ ನೀರನ್ನ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಅಕ್ಕಿ ತುಂಬ ಹುಳಿಯಾಗಿ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ 2 ದಿನ ಆದಮೇಲೆ ನೀರನ್ನೆಲ್ಲ ಶೋಧಿಸಿ ಒಂದು ಬಿಳಿ ಪಂಚೆ ಮೇಲೆ ಹರಡ್ಕೋತಾ ಇದ್ದೀನಿ. ನೋಡಿ, ಈ ಥರ ತೆಳುವಾಗಿ ಹರಡ್ಕೋಬೇಕು. ಒಂದು ಹಾಫ್ ಆನ್ ಅವರ್ ಆದಮೇಲೆ ಅಕ್ಕಿನ ಮುಟ್ಟಿದ್ರೆ ನೀರು ಬರಬಾರ್ದು ಕೈಗೆ, ಅಕ್ಕಿ ಮಾತ್ರ ಅಂಟಬೇಕು. ಇವಾಗ ಸರಿಯಾಗಿದೆ ಅಂತ ಹೇಳಿ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಫೈನ್ ಪೌಡ್ರ್ ಮಾಡ್ಕೋಬೇಕು, ಇದನ್ನು ತರಿ ತರಿಯಾಗಿ ರುಬ್ಕೋಬಾರ್ದು. ನೋಡಿ, ನಾನಿಲ್ಲಿ ಅಕ್ಕಿನ ಹಾಕ್ಕೊಂಡು ನೀಟಾಗಿ ರುಬ್ಕೊಬಂದಿದ್ದೀನಿ. ಈ ಥರ ತುಂಬ ಫೈನ್ ಪೌಡ್ರ್ ಥರ ಮಾಡ್ಕೋಬೇಕು, ತರಿ ತರಿಯಾಗಿರಬಾರ್ದು. ಇದನ್ನು ಒಂದು ಪಾತ್ರೆಗೆ ಜರಡಿ ಹಿಡ್ಕೋತಾ ಇದ್ದೀನಿ. ಅಕ್ಕಿಗಳೇನು ಪುಡಿ ಆಗದೆ ಇರುತ್ತೆ ಅದನ್ನು ಸಪ್ರೇಟ್ ಮಾಡ್ಕೋಬೋದು. ನೆಕ್ಸ್ಟ್ ರುಬ್ಬಬೇಕಾದ್ರೆ ರುಬ್ಕೋಬಹುದಾಗುತ್ತೆ. ಇಲ್ಲ ಅಂತಂದರೆ ಕಜ್ಜಾಯ ತಿನ್ನಬೇಕಾದ್ರೆ ಅಕ್ಕಕ್ಕಿ ಥರ ಫೀಲ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಅಕ್ಕಿನ ಜರಡಿ ಹಿಡ್ಕೊಂಡಿದ್ದಾದಮೇಲೆ ಅಕ್ಕಿನ ಈ ಥರ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಇದರಿಂದಾಗಿ ಅಕ್ಕಿ ಇಲ್ಲಿರುವಂಥ ಮಾಯ್ಶ್ಚರು ಡ್ರೈ ಆಗಲ್ಲ, ವೆಟ್ ಥರನೇ ಇರುತ್ತೆ. ಪಾಕ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ನಾನು ದಪ್ಪ ತಳದ ಕುಕ್ಕರ್ ತಗೊಂಡಿದ್ದೀನಿ. ನೀವು ಪಾತ್ರೆಗಳು ಕೂಡ ಮಾಡ್ಕೋಬೋದು. ಪಾತ್ರೆ ತಳ ಸ್ವಲ್ಪ ಗಟ್ಟಿ ಇರುವಂಥ ಪಾತ್ರೆನ ಯೂಸ್ ಮಾಡಿ. ಅದಕ್ಕೆ ನಾನು ಒಂದು 800 ಗ್ರಾಮಾಗಷ್ಟು ಬೆಲ್ಲನ ಸೇರಿಸ್ಕೋತಾ ಇದ್ದೀನಿ. 1 kg ಅಕ್ಕಿಗೆ 1 kg ಬೆಲ್ಲ ಕೂಡ ಸೇರಿಸ್ಕೋಬೋದು. ಸಿಹಿ ಸ್ವಲ್ಪ ಕಡಿಮೆ ನಮ್ಮ ಮನೇಲಿ. ಅದಕ್ಕೆ ನೋಡಿ, ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇಷ್ಟೇ ನೀರು ಸಾಕಾಗತ್ತೆ, ಅದು ಮೆಲ್ಟ್ ಆಗಬೇಕಷ್ಟೇ. ಬೆಲ್ಲ ಎಲ್ಲ ಕರಗಿ ಈ ಥರ ಬಬ್ಬಲ್ಸ್ ಬಬ್ಬಲ್ಸ್ ಬಂದಾಗ ನೀರಿಗೆ ಹಾಕಿ ಚೆಕ್ ಮಾಡ್ಕೋಬೇಕಾಗತ್ತೆ. ನೀರಲ್ಲಿ ಈ ಥರ ಫ್ಲಾಟ್ ಆಗ್ತದೆ ಅಂತ ಹೇಳಿದ್ರೆ ಇದು ಸರಿಯಾಗಿಲ್ಲ. ಒಂದು 30 ಸೆಕೆಂಡ್ಸ್ ಆದಮೇಲೆ ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು ಅದು ನೀರಲ್ಲಿ ಫ್ಲಾಟ್ ಥರ ಆಗ್ತಾಯಿಲ್ಲ. ನಾವು ಈ ಥರ ಕೈಯಿಂದ ಈ ಥರ ಮುಟ್ಟಿದ್ರೆ ಉಂಡೆ ಥರ ಆಗ್ತಾಯಿದೆ. ಆರಾಮಾಗಿ ಈ ಥರ ಉಂಡೆನ ಎತ್ಕೋಬಹುದು. ಈ ಥರ ಕೈಗೆ ಬರ್ತದೆ, ಸಾಫ್ಟ್ ಉಂಡೆ ಥರ ಇರಬೇಕು. ಇವಾಗ ಸರಿಯಾಗಿದೆ ಅಂತ ಹೇಳಿ ಪಾಕನ ಸರಿಯಾಗಿ ಮಾಡ್ಕೊಂಡ್ಮೇಲೆ ಒಂದು 2 ಸ್ಪೂನಷ್ಟು ಗಸಗಸೆನ ಹಾಕೋತಾ ಇದ್ದೀನಿ. ಒಂದು 5-6 ಸ್ಪೂನಷ್ಟು ಎಳ್ಳನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ತಿರುಕೋಬೇಕಾಗತ್ತೆ. ಒಂದು ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ, ಸಿಪ್ಪೆ ಸಮೇತನ ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಿದ್ದೀನಿ. ಕೊಬ್ಬರಿ, ಎಳ್ಳು, ಗಸಗಸೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ, ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಆದರೂ ಕೂಡ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ತಿರುಗ್ಕೋಬೇಕಾಗತ್ತೆ. ನೋಡಿ, ಇದು ಇವಾಗ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೀವು ಮಾಡಿರೋ ಪಾತ್ರೆಯಲ್ಲೂ ಕೂಡ ಬಿಡಬಹುದು. ನಾನು ಅದು ಸ್ವಲ್ಪ ದೊಡ್ಡದಿತ್ತು, ಅದರಿಂದಾಗಿ ಸ್ವಲ್ಪ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಶಿಫ್ಟ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಇದು ಹಿಟ್ಟು ಡ್ರೈ ಆಗಬಾರ್ದು ಅಂತ ಹೇಳಿ ಆಯಿಲ್ ಹಾಕ್ಕೊಂಡು ಇದು ಒಂದು ಓವರ್ ನೈಟ್ ಬಿಡೋಣ ಇದನ್ನು. ನೋಡಿ, ಒಂದು ರಾತ್ರಿ ಆಗಿದೆ. ನಮ್ಮ ಹಿಟ್ಟು ಈ ಥರ ನೀಟಾಗಿ ಸೆಟ್ ಆಗಿದೆ. ಇದನ್ನು ಒಂದು ಸ್ಪೂನ್ ಸಹಾಯದಿಂದ ತಗೊಂಡು ನೀಟಾಗಿ ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ನಾದ್ಕೊಳ್ಳೋಣ. ಈ ಥರ ನಾದ್ಕೊಳ್ಳೋದ್ರಿಂದ ಸಾಫ್ಟ್ ಆಗುತ್ತೆ. ಈ ಥರ ನಾದ್ಕೊಂಡಿದ್ದಾದಮೇಲೆ ನಾವು ಎಲ್ಲದನ್ನು ತಟ್ಕೊಳ್ಳೋಣ. ನೀವು ಮಾಡಿದ ತಕ್ಷಣವೇ ಒಬ್ಬೊಬ್ಬರು ಕಜ್ಜಾಯನ ಮಾಡ್ಕೋತಾರೆ, ಹಾಗೂ ಕೂಡ ಮಾಡ್ಕೋಬೋದು, ಇಲ್ಲ ಒಂದು ನೈಟ್ ಬಿಟ್ಟು ಕೂಡ ಮಾಡ್ಕೋಬಹುದು. ನೋಡಿ, ನಾನು ಈ ಥರ ತೊಗೊಂಡಿದ್ದೀನಿ. ಇಷ್ಟಪ್ಪ ಉಂಡೆಗಳು ತೊಗೊಂಡು ಒಂದು ಆಯಿಲ್ನ ಕೈಗೆ ಹಚ್ಕೊಂಡು ಈ ಥರ ತಟ್ಕೋಬೇಕಾಗತ್ತೆ. ನೋಡಿ, ಈ ಥರ ತಟ್ಕೊಂಡಿದ್ದಾದಮೇಲೆ ಮಧ್ಯದಲ್ಲಿ ಹೋಲ್ ಮಾಡ್ಕೋತೀನಿ. ಕೆಲವೊಬ್ರು ಹೋಲ್ ಮಾಡ್ಕೋತಾರೆ, ಕೆಲವೊಬ್ರು ಹೋಲ್ ಮಾಡ್ಕೊಳ್ಳಲ್ಲ. ಈ ಥರ ಹೋಲ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಇಷ್ಟು ದಪ್ಪ ಇರಬೇಕು, ಇಷ್ಟು ಅಗಲ ತಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಒಂದೊಂದೇ ಅದನ್ನ ಹಾಕೋತಾ ಇದ್ದೀನಿ. ಒಂದು ಎಣ್ಣೆಗೆ ಹಾಕಿ ಅದು ಮೇಲ್ಗಡೆ ಬಂದಮೇಲೆ ಇನ್ನೊಂದನ್ನು ಹಾಕೋತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡಬೇಕು, ಇಲ್ಲ ಅಂತಂದರೆ ಎರಡು ಒಂದೊಂದು ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಈ ಥರ ಸ್ವಲ್ಪ ಒಂದು ಕಡೆ ಗೋಲ್ಡನ್ ಬ್ರೌನ್ ಆದಮೇಲೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ನೀಟಾಗಿ ಬೇಯಿಸ್ಕೊಳ್ಳಿ. ಉರಿನ ಮಾತ್ರ ಮೀಡಿಯಮ್ ಫ್ಲೇಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಕೆ ಹೋಗ್ಬಿಡಿ ಕಜ್ಜಾಯನ. ನೋಡಿ, ಇದು ಪರ್ಫೆಕ್ಟಾಗಿ ಕಲರ್ ಚೇಂಜ್ ಆಗಿ ನೀಟಾಗಿ ಕಜ್ಜಾಯದ ಕಲರ್ ಬಂದಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನಿಮಗೆ ಆಯಿಲ್ ಇರೋದು ಇಷ್ಟ ಇಲ್ಲ ಅಂತ ನೀವು ಪ್ರೆಸ್ ಕೂಡ ಮಾಡ್ಕೋಬಹುದು, ಇಲ್ಲ ಅಂತಂದರೆ ಒಂದು ತಟ್ಟೆಗಳಲ್ಲಿ ನೀಟಾಗಿ ಜೋಡಿಸ್ಕೊಂಡ್ರೆ, ಒಂದು ತೂತು ಬೋಸಿ ಇರುತ್ತಲ್ವ, ಅದರಲ್ಲಿ ನೀಟಾಗಿ ಜೋಡಿಸ್ಕೊಂಡ್ರೆ ಆಯಿಲೆಲ್ಲ ಕೆಳಗಡೆ ಹರಿದು ಬರುತ್ತೆ. ನೋಡಿ, ಈ ಥರ ಹೋಲ್ ಮಾಡದಿರೋದು ಕೂಡ ನಾನು ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ನೋಡ್ತಾ ಇರ್ಬೋದು ನೀವು, ಎಷ್ಟು ಪ್ಲಫಿಯಾಗಿ ಊದಿ ನೀಟಾಗಿ ಮೇಲ್ಗಡೆ ಬರ್ತಾ ಇದೆ ಅಂತ ಹೇಳಿ. ಇದನ್ನು ಕೂಡ ಅಷ್ಟೇ, ಒಂದು ಮೇಲ್ಗಡೆ ಬಂದಮೇಲೆ ಇನ್ನೊಂದನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಆದಮೇಲೆ ತಿರುವು ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಆಯಿಲ್ ಇಷ್ಟ ಇಲ್ಲ ಅಂತಂದರೆ ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ.
ನೋಡಿ, ನಾನು ಎಲ್ಲ ಕಜ್ಜಾಯಗಳನ್ನು ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸೂಪರಾಗಿ ಕಾಣಿಸ್ತದೆ ಅಂತ ಹೇಳಿ. ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ. ಹೊರಗಡೆಯಿಂದ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಸಾಫ್ಟಾಗಿ ಲೇಯರ್ ಲೇಯರ್ ಥರ ಇದೆ. ನೋಡಿದ್ರಲ್ವಾ ಎಷ್ಟು ಪರ್ಫೆಕ್ಟಾಗಿ ಕಜ್ಜಾಯನ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchen ಗೆ. Thank you. Happy.